ಈ ಸಾಹಿತ್ಯದೊಡಗಿನ ನಂಟು, ಒಡನಾಟ ನಿಮ್ಗೆ ಯಾವ ವಯಸ್ಸಲ್ಲಿ ಶುರುವಾಯ್ತು?
ನಾನು ಬೆಳೆದ ಪರಿಸರ ಏನಿದೆ ಅದು ತುಂಬ ಸಾಹಿತ್ಯೇತರವಾದಂಥ ಪರಿಸರ.
ಈಗ ಲೋಕಾರೂಢಿ ಇರೋದೇನಂದ್ರೆ, ಎಲ್ಲ ಅನ್ಕೊಳ್ಳೋದೇನಂದ್ರೆ ಮುಸ್ಲಿಂ ಸಮುದಾಯದಲ್ಲಿ ಹೆಣ್ಮಕ್ಳಿಗೆ ಮುಕ್ತತೆ ಇಲ್ಲ.
ಪಿಂಜಾರ್ ನದಾಫ್ ಅಂತೇಳಿ ಒಂದು ಸಮುದಾಯ ಬರುತ್ತೆ.
ಹಾ.
ಆ ಸಮುದಾಯದಲ್ಲಿ ಈ ತರನಾದಂತಹ ಬಹಳ ಮೂಲಭೂತವಾದಂತಹ ತತ್ವಗಳನ್ನು ಅನುಸರಿಸೋದು ಕಡಿಮೆ. ಹನ್ನೆರಡು ಆಟೋಗಳನ್ನು ತಂದು ನಿಲ್ಲಿಸಿ ಕೀ ನನ್ನ ಕೈಯಲ್ಲೇ ಕೊಟ್ಟರು.
ನೀವು ಬರೀಲಿಕ್ಕೆ ಶುರು ಮಾಡಿದ್ದು ಯಾವ ವಯಸ್ಸಲ್ಲಿ ಮೇಡಮ್?
ಓದುವ ಹವ್ಯಾಸ ಜಾಸ್ತಿ ಇತ್ತು.
ಹ್ಮ್.
ಆ ಕಾರಣಕ್ಕೆ ನನ್ಗೇನಾಯ್ತು ಅಂತಂದ್ರೆ ಕಾವ್ಯವನ್ನು ಕಟ್ಟುವಂತ ಒಂದು ಆ ರೂಢಿ ಬಂತು ಅಂತ ನಾನು ಅನ್ಕೊಳ್ತೇನೆ. ಮೊದಲ ಸಂಕಲನ ಅದು ಮೊದಲ ಹೆರಿಗೆಯಷ್ಟೇ ಖುಷಿಯೂ ಹೌದು ಮತ್ತೆ ಯಾತನೆಯೂ ಹೌದು.
ನೋ. ನೀವು ಬರಿಬೇಕಂತ ಶುರು ಮಾಡಿದಾಗ ಅಥವಾ ಬರೀವಾಗ ನಿಮ್ ಕವಿತೆಯ ಮೂಲ ದ್ರವ್ಯ?
ನನಗೆ ಬರವಣಿಗೆ ಅನ್ನುವಂಥದ್ದೇ ಒಂದು ಮುಕ್ತಗೊಳ್ತಕ್ಕಂಥದ್ದು. ಅದಕ್ಕೆ ಮೂಲಕವಾಗಿ ಪರಿಚಿತರಾದಂಥವ್ರು, ಸ್ನೇಹ ಆಯಿತು. ಸ್ನೇಹ ಆದ್ಮೇಲೆ ಪ್ರೀತಿ ಆಯಿತು. ಪ್ರೀತಿ ಆದ್ಮೇಲೆ ಮದುವೆಯ ಪ್ರಸ್ತಾಪವನ್ನು ಮನೆಯಲ್ಲಿ ಮಾಡಿದಾಗ ವಿರೋಧಿಸಿದ್ರು. ನನ್ನ ಅಂತರ್ಧರ್ಮೀಯ ವಿವಾಹ ಆಗಿದ್ದ ಸಂದರ್ಭದಲ್ಲಿ ನಾನು ನನ್ನ ತವ್ರ ಮನೆಯನ್ನು ಬಹಳ ಮಿಸ್ ಮಾಡ್ಕೊಳ್ತಾ ಇದ್ದೆ. ಸೈಕಲ್ ನನ್ನ ಬದುಕಿನಲ್ಲಿ ಬಹಳ ಮಹತ್ವದ ಒಂದು ಆ ವಸ್ತು ಆಗಿರ್ಲಿಲ್ಲ, ಅದು ಒಂದು ಗೆಳೆಯನಾಗಿದ್ದ ಅಂತೇಳಿ ನಾನು ಅನ್ಕೊಳ್ತೇನೆ.